ॐ ಶಿವೋಹಂ, ॐ ಶಿವೋಹಂ, ರುದ್ರರೂಪಂ ಭಜೇಹಂ ಭಜೇಹಂ.
ರಾಜ್ಯದ Periyapatna ತಾಲೂಕಿನಲ್ಲಿ ಪ್ರಕೃತಿಯ ಸೊಬಗಿನ ನಡುವೆ ಎತ್ತರದ ಬೆಟ್ಟವೊಂದರ ಮೇಲೆ ವಿರಾಜಮಾನನಾಗಿರುವ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯವಿದೆ. ಇದು ಭಕ್ತಿ ಮತ್ತು ಪ್ರಕೃತಿಯ ಸಮ್ಮಿಲನಕ್ಕೆ ಸಾಕ್ಷಿಯಾಗಿದೆ. ಇದೀಗ ಈ ಪವಿತ್ರ ತಾಣಕ್ಕೆ ರಾಜ್ಯ ಸರ್ಕಾರದಿಂದ ವಿಶೇಷ ಅಭಿವೃದ್ಧಿಯ ಭಾಗ್ಯ ಒಲಿದು ಬಂದಿದೆ. ಸಚಿವ ಕೆ. ವೆಂಕಟೇಶ್ ಅವರ ಸತತ ಪ್ರಯತ್ನದಿಂದ ರಾಜ್ಯ ಸಚಿವ ಸಂಪುಟವು ಈ ಬೆಟ್ಟಕ್ಕೆ ಹೊಸ ರಸ್ತೆ ನಿರ್ಮಾಣಕ್ಕೆ ಅನುಮೋದನೆ ನೀಡಿದೆ. ಇದರಿಂದ ಭಕ್ತಾದಿಗಳು ಮತ್ತು ಪ್ರವಾಸಿಗರು ಇನ್ನೂ ಸುಲಭವಾಗಿ ಈ ಸ್ಥಳಕ್ಕೆ ಭೇಟಿ ನೀಡಬಹುದು. ಇದಲ್ಲದೆ Karnataka ಪ್ರವಾಸೋದ್ಯಮ ಇಲಾಖೆಯು ಈ ದೇವಸ್ಥಾನವನ್ನು ಜಿಲ್ಲೆಯ ಅಧಿಕೃತ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಒಂದಾಗಿ ಸೇರಿಸಿದೆ. ಇದರಿಂದ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟವು ರಾಜ್ಯ ಮತ್ತು ದೇಶದ ಪ್ರವಾಸಿ ನಕ್ಷೆಯಲ್ಲಿ ಹೊಸ ಸ್ಥಾನ ಪಡೆದುಕೊಂಡಿದೆ. ಈ ಅಭಿವೃದ್ಧಿಯಿಂದ ಬೆಟ್ಟದಪುರ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಗೆ ಪ್ರವಾಸೋದ್ಯಮದ ಉತ್ತೇಜನ ಸಿಗಲಿದೆ. ದೇವಾಲಯದ ಮೂಲಸೌಕರ್ಯಗಳು ಉತ್ತಮಗೊಳ್ಳಲಿದ್ದು, ಭಕ್ತಾದಿಗಳಿಗೆ ಇನ್ನಷ್ಟು ಅನುಕೂಲವಾಗಲಿದೆ. ಈ ನಿರ್ಧಾರ ಇತಿಹಾಸ ಮತ್ತು ಆಧ್ಯಾತ್ಮಿಕ ಹಿನ್ನೆಲೆಯುಳ್ಳ ಸ್ಥಳಗಳನ್ನು ಉಳಿಸಿ ಬೆಳೆಸುವ ಸರ್ಕಾರದ ಬದ್ಧತೆಯನ್ನು ತೋರಿಸುತ್ತದೆ. ಇನ್ನು ಮುಂದೆ ನಿಸರ್ಗ ಪ್ರೇಮಿಗಳು ಮತ್ತು ಆಧ್ಯಾತ್ಮಿಕ ಆಕಾಂಕ್ಷಿಗಳಿಗೆ ಬೆಟ್ಟದಪುರದ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟ ಮತ್ತಷ್ಟು ಆಕರ್ಷಣೀಯ ತಾಣವಾಗಲಿದೆ. ಇದು ಕೇವಲ ರಸ್ತೆ ಮತ್ತು ಪ್ರವಾಸೋದ್ಯಮದ ಅಭಿವೃದ್ಧಿ ಮಾತ್ರವಲ್ಲ, ಜನರ ಹೃದಯಗಳಿಗೆ ದೇವರ ಸಂಪರ್ಕವನ್ನು ಹೆಚ್ಚಿಸುವ ಒಂದು ಸೇತುವೆಯೂ ಆಗಿದೆ.